ಸರ್, ನಮ್ಮ ಮೂಲ ಮನೆ ವಾಸಸ್ಥಳ ಬಂದು central jail ಮುಂದೆನೆ, parappana agrahara ಅಂತ ಸ್ಟೇಷನ್ ಎದುರುಗಡೆ ಇರೋ ಮನೆ ವಾಸಸ್ಥಳ. ನಾವು ಹುಟ್ತಾ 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 ಬೆಳೆದು ನಾವು ನೋಡಿದ್ವಿ ಜೈಲು ವಾತಾವರಣ ಏನೇನು ನೋಡಿದ್ವಿ. ಜೈಲು ವಾತಾವರಣ ಕೈದಿಗಳಿಗೆ, ನಿಜವಾದಂಥ ಕೈದಿಗಳಿಗೆ ಅದು ಜೈಲು. ಸಾಮಾನ್ಯ ಅಮಾಯಕರು ಕೈದಿಗಳೆಲ್ಲ ಜೈಲು ಒಳಗೆ ಹೋಗಿರ್ತಾರಲ್ಲ, ಹೋಗು ಬಂದಂಥ ಜೈಲುಗಳಂತ ಟ್ರಯಲ್ ಅಂಡರ್ ಟ್ರಯಲಲ್ಲಿ ಇರ್ತಾರೆ ಕೇಸ್ಗಳಲ್ಲಿ, ಅಂಥವ್ರಿಗೆ ಜೈಲಲ್ಲ ಅದು. ದುಡ್ಡಿದ್ರೆ ದುನಿಯಾ ಅನ್ನೋದಕ್ಕೆ parappana agrahara ಜೈಲು ಸಾಕ್ಷಿ, ನಿಜವಾದ ಸಾಕ್ಷಿ ಅದು. ನಾವೇ ಐ ವಿಟ್ನೆಸ್ಗಳು ಅದರಲ್ಲಿ. ಆಮೇಲೆ ಯಾವುದೇ ನೀವು ವಿಚಾರದಲ್ಲಿ ಟೋಕನ್ ಸಿಸ್ಟಮ್ ಇದೆ ಅಲ್ಲಿ. ಇಂಥ ಕೈದಿ ಇಂಥ ಟೋಕನ್ ಕೊಟ್ಟರೆ ಅವನಿಗೆ ಊಟದ ವ್ಯವಸ್ಥೆಗಳಿಂದ ಹಿಡ್ಕೊಂಡು ವಾಸಸ್ಥಳ, ಅವನಿಗೆ ಏನು ಸ್ವಂತ ಫುಡ್ಡು ಪ್ರಿಪ್ರೇಷನ್ ಮಾಡ್ಕೊತಾನೆ, ಬಿರಿಯಾನಿನೂ ಮಾಡ್ಕೊತಾನೆ, ಎಲ್ಲ ರೀತಿ ಸಾಂಬಾರುಗಳು ಮಾಡ್ಕೊತಾರೆ, ಎಲ್ಲ ರೀತಿ ಊಟ ಫುಡ್ಡು ಎಲ್ಲ ಮಾಡ್ಕೊತಾರೆ. ಆಮೇಲೆ ಮೊಬೈಲ್ಗಳಲ್ಲಿ ಈ ಮೊಬೈಲ್ ಹೆಂಗೆ ಜೈಲಿಗೆ ಪಾಸ್ ಆಗುತ್ತೆ ಅಂದರೆ ಸಿಮ್ ಕಾರ್ಡುಗಳು. ಸರ್, ಈಗ ಒಂದು ಟೆನ್ನಿಸ್ ಬಾಲ್ ಇದೆ, ಟೆನ್ನಿಸ್ ಬಾಲ್ ಹಿಡ್ಕೊಂಡು ಅದನ್ನು ಹೋಲ್ ಮಾಡ್ತಾನೆ. ಟೆನ್ನಿಸ್ ಬಾಲ್ ಹೋಲ್ ಮಾಡಿ ಸಿಮ್ಗಳು ಎಷ್ಟು ಬೇಕೋ ಹನ್ನೊಂದು ಹನ್ನೊಂದು ಪರ್ಸನ್ ಹೆಸರುಗಳಲ್ಲಿ bengaluru ಲ್ಲಿ ಸಿಮ್ಗಳು ದುಡ್ಡು ಕೊಟ್ಟರೆ ಏನು ಬೇಕಾ ಕೊಡ್ತಾರೆ ಅಂತ ಪ್ರಪಂಚ ಆಗಿದೆ bengaluru. ಅದರಲ್ಲಿ ಸಿಮ್ಮನ್ನ ಅದ್ರೊಳಗೆ ತುಂಬಿಸಿ ಅದಕ್ಕೆ ಸ್ಟ ಸ್ಟಿಕ್ಕರ್ ಹಾಕಿ ಅದನ್ನು ಲೇಬಲ್ ಹಾಕಿ ಯಾವ ಬ್ಯಾರಕ್ಕಿಗೆ ಎಷ್ಟು ಗಂಟೆಗೆ ಎಸಿಬೇಕಂತೇಳಿ ಆ ಸಿ ಕ್ಯಾಮ್ರಾ ಸಿಸ್ಟಮ್ ಇದೆಯಲ್ಲ, ಆ ಕ್ಯಾಮ್ರಾ ರೊಟೇಷನ್ ಆಗಿ ಹೋಗಿ ಬರೋದ್ರ ಒಳಗಡೆ ಮಿನಿಮಮ್ ನಲ್ವತ್ತು ನಿಮಿಷ ಹಿಡ್ಕೊಳ್ಳುತ್ತೆ ಎಂಟೈರ್ ಸೌಂಡು ಇದು ಸರೌಂಡಿಂಗ್ ಸುತ್ಕೊಂಬರೋಕ್ಕೆ ಕ್ಯಾಮ್ರಾ. ಅಷ್ಟು ಒಳಗಡೆ ಒಬ್ಬ ವ್ಯಕ್ತಿ ಹನ್ನೊಂದು ಪರ್ಸನ್ ಹೊರಗಡೆಯಿಂದ ಸಿಗ್ನಲ್ ಕೊಡ್ತಾರೆ. ಅಲ್ಲಿ ಬಾಲ್ ಮೇಲೆ ಎಸಿತಾ ಇರ್ತಾರೆ, ಸಿಗ್ನಲ್ ಇರ್ತದೆ, ಇಂಥ ಟೈಮ್ಗೆ ಬಾಲ್ ಎಸಿ ಅಂತೇಳಿ. ಅಂಥ ಟೈಮ್ಗೆ ಕ್ರಿಕೆಟ್ ಆಡ್ತಾ ಇರ್ತಾರೆ ಸರ್ ಜೈಲ್ ಒಳಗಡೆ, ಕ್ರಿಕೆಟು ಆಡ್ತಾರೆ, ಸ್ಮೋಕಿಂಗು ಕೂಡ ಮಾಡ್ತಾರೆ. ಎಲ್ಲ ಏನು ಅನೈತಿಕ ಚಟುವಟಿಕೆಗಳು ಜೈಲು ಒಳಗೆ ನಡೀತಾ ಇದ್ದಾವೆ. ಅದಕ್ಕೆ ಸುತ್ತಮುತ್ತಲಿನ ಏನದು ನಾಗರಿಕರೇನೆ ಸಾಕ್ಷಿಗಳಲ್ಲಿ. ಮತ್ತು ಎಲ್ಲ ಆಫೀಸರ್ಗಳಿಗೆ ಗೊತ್ತಿದೆ ಅದು. ದುಡ್ಡು ಕೊಟ್ಟರೆ ದುನಿಯಾ ಯಾರು ಬೇಕಾದ್ರೆ ಜೈಲು ಹೊಡಿಬೋದು, ದುಡ್ಡಿಲ್ದವ್ರನ್ನ ಜೈಲು ಹೊಡೆಯೋಕ್ಕಾಗಲ್ಲ ಸರ್. ಸರ್, ಮಿನಿಮಮ್ ಒಬ್ಬ ಕೈದಿ ಮೂರು ತಿಂಗಳು ಜೈಲು ಹೊಡೆದ ಅಂದರೆ ಅವ್ನು ಮೆಂಟಲಿ ಸ್ಟ್ರೋಕ್ ಹೊಡಿತಿದ್ದ ಅವನಿಗೆ. ಆದರೆ ಈ ಕೇಸಲ್ಲಿ, darshan ಕೇಸಲ್ಲಿ ಮೆಂಟಲ್ ಸ್ಟ್ರೋಕು ಹೊಡೆಯಲ್ಲ, ಯಾವ ಸ್ಟ್ರೋಕ್ ಹೊಡೆಯಲ್ಲ, ಬೇರೆ ನೋಡೋರಿಗೆ ಸ್ಟ್ರೋಕ್ ಹೊಡಿತದೆ, ಕೇಳೋರಿಗೆ ಸ್ಟ್ರೋಕ್ ಹೊಡಿತದೆ. ಆತನ ಬಿಂದಾಸಾಗಿ ಜೀವನ ಮಾಡ್ಕೊಂಡು ಬದುಕ್ತಾವನೆ. ಬಿಂದಾಸ್ ಜೀವನ ಲೈಫ್ ಮಾಡ್ಬೇಕಂದ್ರೆ ಈಗ ದೊಡ್ಡ ದೊಡ್ಡ ರೌಡಿ ಶೀಟ್ರು bengaluru ಲ್ಲಿ ಯಾಕೆ ಅವರು ಮೂರು ತಿಂಗಳ ಒಳಗಡೆ ವಿತಿನ್ ಜೈಲ್ ಒಳಗೆ ಸೇರ್ಕೊಂಡ್ಬಿಡ್ತಾವ್ರು, ಅದೊಂದು ಕ್ರೈಮ್ ಮಾಡಿಬಿಟ್ಟು. ಅದು ಸ್ಟೇಷನ್, ಲೋಕಲ್ ಸ್ಟೇಷನ್ ಅವ್ರಿಗೆ ಗೊತ್ತಿರುತ್ತೆ, ಸಿ ಸಿ ಬಿ ಅವ್ರಿಗೆ ಗೊತ್ತಿರುತ್ತೆ, ಹೈಯರ್ ಆಫೀಸಲ್ಲಿ ಕೂಡ ಗೊತ್ತಿರುತ್ತೆ ಅದು. ಇನ್ನು ಯಾವುದೋ ಒಂದು ಕ್ರೈಮ್ ಮಾಡ್ತಾನೆ, ಹೋಗಿ ಮೂರು ತಿಂಗಳು ಜೈಲು ಹೊಡಿತಾ ಇರ್ತಾನೆ, ಅಲ್ಲಿ ಬುಕ್ ಮಾಡ್ಕೊಂಡೋಗಿ ಜೈಲು ಒಳಗೆ ಸೇರ್ಕೊಂಡ್ಬಿಡ್ತಾನೆ. ಸೇಫ್ಟಿ ಸರ್, ಅದು ಸೇಫ್ಟಿ ಝೋನ್, ಅದು ಜೈಲು ಸೇಫ್ಟಿ ಆಗೋಗಿದೆ. ಅಂದರೆ ಪರಂಗಿಯವ್ರು ಇಟ್ಟಂಥ ಹೆಸರೇ ಅದು. parappana agrahara ಅಂದರೆ ಈ ದೇಶದಲ್ಲಿ ಬ್ರಿಟಿಷರು ಆಳ್ವಿಕೆ ಮುನ್ನೂರು ವರ್ಷ ಆಡಳಿತ ಮಾಡಿದ್ರಲ್ಲ, ಅವ್ರು ಇಟ್ಟಂಥ ಹೆಸರೇ. ಅದಕ್ಕೆ ಅಲ್ಲೆಲ್ಲ ಕೂಡ ಅಲ್ಲಿ ಎಲ್ರಿಗೂ ವಾತಾವರಣ ಮೈಂಡ್ ಸೆಟ್ ಇರೋದು ಪರಂಗಿಯವರ ಮೈಂಡ್ ಸೆಟ್. ಅಲ್ಲಿ ಯಾರಿಗೂ ಈ ದೇಶದ ಬಗ್ಗೆ ಆಗಲಿ, ಈ ದೇಶದ ಕಾನೂನು ಬಗ್ಗೆ ಆಗಲಿ, ಈ ನೆಲದ ಕಾನೂನು ಬಗ್ಗೆ ಯಾರಿಗೂ ಒಂದು ಮರ್ಯಾದೆ ಇಲ್ಲ, ಯಾರು ಕಿಂಚಿತ್ತು ಒಂದು ಬಿಡಿಕಾಸು ಕೂಡ ಮರ್ಯಾದೆ ಇಲ್ದರ ಆಗೋಗಿದೆ. ದುಡ್ಡು ದುಡ್ಡಿದ್ರೆ ಕಾಸು ಅಂದರೆ ಕಾನೂನನ್ನ ಪರಿಚಯ ಮಾಡ್ಕೊಳ್ಳೋದು ಲೆಕ್ಕಾಚಾರಕ್ಕೆ ಈಗಿನ ಕೈದಿಗಳು ಸಾಮಾನ್ಯ ಜನಗಳು ಗೊತ್ತಾಗ್ಬಿಟ್ಟಿದೆ ಅದು. ಸರ್, ಟೋಕನ್ ಅಂದರೆ ಈಗ ಒಬ್ಬ ಕೈದಿ ಎಕ್ಸಾಂಪಲ್ಗೆ ಯಾರು ನಟೋರಿಯಸ್ ರೌಡಿ, ಅವ್ನ ರೌಡಿ ಈಗ ಮಹೇಶನ್ ಗ್ಯಾಂಗ್ ವಿಚಾರದಲ್ಲಿ ಮರ್ಡರ್ ಮಾಡ್ತಾನೆ ಆ ಜೈಲು ಪ್ರಿಮಿಸಲ್ಲಿ. ಸರ್ ಮರ್ಡರ್ ಮಾಡ್ತಾನೆ, ಆಗುತ್ತೆ ಇನ್ಸಿಡೆಂಟ್ ಆಗುತ್ತೆ, ಕ್ರೈಮ್ ಪೊಲೀಸವ್ರಿಗೆಲ್ಲ ಸಿ ಸಿ ಬಿಗೆ ಇಂಟಿಮೇಷನ್ ಇತ್ತು ಸರ್. ಅದು ಅಂದರೆ ತಡಿಯ ತಡಿಯೋಂಥ ಲೆಕ್ಕಾಚಾರದಲ್ಲಿ ಇರಲಿಲ್ಲ ಅವ್ರ ಕೈಲಿ, ಹೆಲ್ಪ್ಲೆಸ್ ಪೊಲೀಸವರು ಸರ್. police ಒಬ್ಬರು ಲಾಠಿ ಇಟ್ಕೊಂಡ್ಬರ್ತಾರೆ ಸರ್. ಈ ಗುಂಡ ರೌಡಿಗಳು ಲಾಂಗು ಮಚ್ಚುಗಳು ಗನ್ಗಳು ಎತ್ಕೊಂಡ್ಬರ್ತಾರೆ ಸರ್. ಈಗ ಇಲ್ಲಿ ಕಾನೂನು ಯಾರ ಕೈಯಲ್ಲಿದೆ?
ಅಲ್ಲ, ಜೈಲ್ ಒಳಗೂ ಇವೆಲ್ಲ ಸಿಗ್ತಾವ?
ಜೈ ಜೈಲು ಒಳಗೆ ಸರ್ ಒಬ್ಬ ಒಬ್ಬ ರೌಡಿ ಶೀಟ್ರು ಗನ್ನು ಕೇಕ್ ಮಾಡಿಕೊಂಡು ಬರ್ತ್ಡೇ ಮಾಡ್ಕೊತಾನೆ ಅಂತ ಹೇಳಿದ್ರೆ ಗನ್ ಮಾದರಿಯಲ್ಲಿ ಈಗ ಆ ಥರ ಗನ್ನುಗಳನ್ನ ಕೇರಳದಿಂದ ತರಿಸ್ಕೊಂತಾರೆ, ತಮಿಳ್ನಾಡಿಂದ ತರಿಸ್ತಾರೆ, ಮಿಜೋರಾಮ್ ಅಸ್ಸಾಂ ಕಡೆಯಿಂದ ಬರ್ತವೆ. ಕರ್ನಾಟಕ bengaluru ಇವತ್ತು ನಟೋರಿಯಸ್ bengaluru ಅಂತೇಳಿ ಗುರ್ಸ್ಕೊಂಡ್ಬಿಟ್ಟಿದೆ. ರೌಡಿಗಳೇ ಸರ್ ಆಪ್ರೇಟ್ ಮಾಡ್ತಾ ಇರೋದು ಈ bengaluru ಇನ ಅಂಡರ್ವರ್ಲ್ಡ್ ಇದ್ರನ್ನ.
ಅಲ್ಲ, ಈಗ ಸಿಮ್ ಕಾರ್ಡ್ ಸಿಮ್ ಕಾರ್ಡ್ಗಳು ಬೇರೆ ಬೇರೆ ಚಾಕುಚಿಗಳೆಲ್ಲ ಒಳಗೆ ಹೆಂಗೆ ಹೆಂಗೆ ಹೋಗ್ತಾವೆ?
ಪೊಲೀಸರಿಗೆ ಗೊತ್ತಿದೆ ಅದು. ಸಿಮ್ ಕಾರ್ಡ್ಗಳು ಎಸಿತಾರೆ, ಎಲ್ಲ ಹೋಗುತ್ತೆ ಸರ್. ಫುಡ್ಡು ಫುಡ್ಡು ತಗೊಂಡು ಹೋಗ್ಬಾರ್ದಂತಾರೆ, ಫುಡ್ನ ಟೆಸ್ಟ್ ಮಾಡಿಕೊಡ್ತಾರೆ. ಈಗ ಬಿರಿಯಾನಿ ಹೆಂಗೋಯ್ತು ಒಳಕ್ಕೆ? ಯಾರು ಟೆಸ್ಟ್ ಮಾಡಿದ್ರು ಇದರಲ್ಲಿ? ಈಗ ಮೇ ಡಿ ಎ ಜಿಗೆ I ಜಿಗೆ ಎಲ್ಲ ಗೊತ್ತಿಲ್ವಾ ಇದು? ಒಬ್ಬ ಸ ಕಾಮನ್ ಪಿ ಸಿ ಗೊತ್ತು ಸರ್ ಅದು. ಸರ್ ಈಗ ದೊಡ್ಡ ದೊಡ್ಡ ಆಫೀಸರ್ಗಳು ಮೊನ್ನೆ ಆಫೀಸರ್ಗಳು ಮಾತಾಡ್ತಾ ಹೇಳಿದ್ರು, ದೊಡ್ಡ ದೊಡ್ಡ ಬಂಗ್ಲಾ ಕಟ್ಕೊಂಡಿದ್ದಾರೆ, ದೊಡ್ಡ ದೊಡ್ಡ ಕಾರ್ಗಳು ತೊಗೊಂಡಿದ್ದಾರೆ, ದೊಡ್ಡ ದೊಡ್ಡ ಆಸ್ತಿಗಳು ಮಾಡ್ಕೊಂಡಿದ್ದಾರೆ. ಜೈಲಲ್ಲಿ ಡ್ಯೂಟಿ ಮಾಡೋಂಥ ಆಫೀಸರ್ಗಳು ದೊಡ್ಡ ದೊಡ್ಡ ಆಸ್ತಿಗಳು ಸಾವಿರಾರು ಎಕರೆ ಜಮೀನು ಮಾಡ್ಕೊಂಡವ್ರೆ, ಅದಕ್ಕೆ ಲಕ್ಷಾಂತರ ರೂಪಾಯಿ ದುಡ್ದವ್ರೆ. ಅಂದರೆ ಅವರ ಸ್ಯಾಲ್ರಿ ದುಡ್ದಿರೋ ಸರ್ಕಾರ ಸ್ಯಾಲ್ರಿಯಿಂದ ಅಲ್ಲ, ಅವರು ಪರ್ಸ್ನಲ್ ಒಬ್ಬ ರೌಡಿಗಳಿಗೆ ಒಬ್ಬ ರಾಜಕಾರಣಿಗಳಿಗೆ ಏನೆಲ್ಲ ಅಕ್ರಮವಾಗಿ ಸಪ್ಲೈ ಮಾಡ್ಬೇಕು ಮಾಡ್ತಾರೆ. ಸಿಮ್ ಕಾರ್ಡ್ ಹೋಗುತ್ತೆ, ಮೊಬೈಲ್ ಹೋಗುತ್ತೆ. ಆಮೇಲೆ ಸರ್ ಒಂದು ವಿಷಯ ಹೇಳ್ತೀನಿ ನಾನು, ನಾನು ನೇರವಾಗಿ ನೋಡಿರೋಂಥ ಜೈಲು ಒಳಗಡೆ ಸರ್, ಈಗ ಒಂದು ವೈಟ್ ದಾರ ಬಾತ್ರೂಮಲ್ಲಿ ಸಿ ಸಿ ಬಿ ಮೊನ್ನೆ ರೈಡ್ ಮಾಡಿದ್ರು. ರೈಡ್ ಮಾಡಿ ಹದಿನೈದು ನಿಮಿಷ ಅವ್ರನ್ನ ಹೊರಗಡೆ ಬಿಡಲಿಲ್ಲ. ಯಾಕೆ ಬಿಡಲಿಲ್ಲ? ಇಮ್ಮಿಡಿಯೇಟಾಗಿ ಬ್ಯಾ ಎಲ್ಲ ಬ್ಯಾರಕ್ಕೆ ಇಂಟಿಮೇಷನ್ ಹೋಗುತ್ತೆ ಅಲ್ಲಿ. ಇಮ್ಮಿಡಿಯೇಟ್ ಅನೌನ್ಸ್ ಮಾಡಿಬಿಡ್ತಾರೆ, ಸಿ ಸಿ ಬಿ ರೈಡ್ ಮಾಡ್ತಾರೆ, ನಿಮ್ಮ ನಿಮ್ಮ ಸಾಮಾನುಗಳು ಏನಿದೆ ಎಲ್ಲ ಬ ಬಂದೋಬಸ್ತ್ ಮಾಡ್ಕೊಳ್ಳಿ ಅಂತೇಳಿ. ಒಂದೊಂದು ಬ್ಯಾರಕಲ್ಲಿ ಯಾವ ರೌಡಿ ಶೀಟರ್ ನಾಲ್ಕನೇ ಬ್ಯಾರಕಲ್ಲಿ ಇದ್ದಾನಂದರೆ ಅವ್ನಿಗೆ ಇಮ್ಮಿಡಿಯೇಟ್ ಇಂಟಿಮೇಷನ್ ಕೊಡೋರು ಗೇಟಿಂದ ಒಂದು ಎರಡನೇ ಗೇಟು ಮೂರನೇ ಗೇಟು ಪಾಸ್ ಮಾಡಿ ಇಮ್ಮಿಡಿಯೇಟ್ ಮೆಸೇಜ್ ಕೊಡೋವಂಥ ಕೈದಿಗಳು ಒಳಗೆ ಇರ್ತಾರೆ ಅಲ್ಲಿ, ಅವನ ಸಹಚಾರರು ಇರ್ತಾರೆ ಅಲ್ಲಿ. ಇದೆಲ್ಲ ಪೊಲೀಸರಿಗೆ ಗೊತ್ತು. ಅದು ಪೊಲೀಸರಿಗೆ ಯಾಕೆ ಬೇಕಪ್ಪ ನಮ್ಗೆ ತಲೆನೋವು, ನಮಗೂ ಹೆಂಡತಿ ಮಕ್ಕಳಿದ್ದಾರೆ, ನಾಳೆ ದಿನ ಅವ್ನು ರಿಲೀಸಾಗಿ ಬರ್ತಾನೆ, ನನ್ನ ಎಲ್ಲ ಮರ್ಡರ್ ಮಾಡಿಬಿಡ್ತಾನೆ, ನಂದೇನು ಡ್ಯೂಟಿ ಎಷ್ಟಿದೆ ಅಷ್ಟು ಮಾಡ್ಕೊಂಡು ಹೋಗೋಣ ಅನ್ನೋ ಲೆಕ್ಕಾಚಾರಕ್ಕೆ ಪೊಲೀಸರಿಗೆ ಭಯ ಸರ್. ಅದು ಪೊಲೀಸರು ಭಯನೇ. ರೌಡಿಗಳಂದರೆ ಈ bengaluru ರೌಡಿಗಳಂದರೆ ಪೊಲೀಸರು ನಮ್ಮ ಪೊಲೀಸವರು ನಾನು ನೇರವಾಗಿ ಹೇಳ್ತೀನಿ ಭಯ ಪಡ್ತಾರೆ. ಒಬ್ಬ ಪಿ ಸಿ ಭಯ ಬಿಡ್ತಾನೆ. ಯಾಕೆ ಭಯ ಬೀಳ್ತಾನೆ ಅಂತ ಹೇಳಿದ್ರೆ, ಒಬ್ಬ ರೌಡಿ ಗನ್ ಎತ್ಕೊಂಬಂದರೆ ಪೊಲೀಸು ಒಬ್ಬ ಲಾಠಿ ಹಿಡ್ಕೊಂಡಿರ್ತಾರೆ. ಈಗ ಗನ್ ಹೆಚ್ಚ ಲಾಠಿ ಹೆಚ್ಚ ಅಲ್ಲಿ, ಅವಾಗ ಲಾಠಿ ಬೀಸೋದ್ರೊಳಗೆ ಗನ್ ಎತ್ಬಿಡ್ತಾರೆ ಸರ್ ಅವರು.
ಅಂದ್ರೆ ಒಂದಿಷ್ಟು ಜನ ಅಂದ್ರೆ ಒಂದಿಷ್ಟು ಜನ ಭಯದಿಂದ ಮಾಡಿದ್ರೆ ಇನ್ನೊಂದಿಷ್ಟು ಜನ ಕರಪ್ಟ್ ಆಗಿದ್ದಾರೆ.
ಹಾಂ, ಭಯದಿಂದ ಮಾಡ್ತಾರೆ. ಹೌದು, ಕರಪ್ಟ್ ಆಗ್ಬಿಟ್ಟವ್ರೆ, ಅವ್ರ ಜೊತೆಗೆ ಇನ್ವಾಲ್ವ್ ಆಗ್ಬಿಟ್ಟವ್ರೆ. ಇನ್ವಾಲ್ವ್ ಆಗ್ಬಿಟ್ಟು ಸರ್, ಒಬ್ಬ ಲೇಡಿ ಪೊಲೀಸ್ಗಳು ಬ್ಯಾ ಜೈಲಲ್ಲಿ ಕೆಲಸ ಮಾಡೋರು ಲಕ್ಷಾಂತರ ರೂಪಾಯಿ ದುಡ್ದವ್ರೆ, ದುಡಿತವ್ರೆ. ಅವ್ರು ಯಾರಂತೇಳಿ ಆ ಪಟ್ಟಿ ತಗೊಳ್ಳಿ ಅವರು, ಅದನ್ನ ಇಪ್ಪತ್ತು ವರ್ಷದಿಂದ ಪಟ್ಟಿ ಎತ್ಕೊಳ್ಳಿ, ಯಾರೆಲ್ಲ ಲೇಡಿ ಪೊಲೀಸು ಕೆಲಸ ಮಾಡ್ತಾವ್ರೆ ಅಲ್ಲಿ, ಅವ್ರ ಆಸ್ತಿ ಎಷ್ಟಾಗಿದೆ, ಅವರ ಪ್ರಾಪರ್ಟಿಗಳು ಎಲ್ಲೆಲ್ಲಿದೆ, ಅವರು ಅವರ ಮನೆ ಮಠಗಳೆಲ್ಲಿದೆ, ಎಷ್ಟು ಸೈಟ್ಗಳು ತೊಗೊಂಡವ್ರೆ, ಅಲ್ಲಿ ಸುತ್ತಮುತ್ತಲೇ ತಗೊಂಡಿರೋದು ಸೈಟ್ಗಳು.
ಅಲ್ಲ, ಲೇಡೀಸ್ ಹೆಂಗೆ ಸಂಪಾದನೆ ಮಾಡ್ತಾರೆ?
ಸರ್, ಅವರು ಈಗ ಈಗ ಅವ್ರು ಕೊಡೋ ಸ್ಯಾಲ್ರಿ ಎಷ್ಟು, ಹದಿನೈದು ಇಪ್ಪತ್ತು ಸಾವಿರ ಕೊಡ್ತಾರೆ ಸರ್ಕಾರದಿಂದ ತಿಂಗಳಿಗೆ. ಅವ್ರಿಗೆ ಮಕ್ಕಳು ಮರಿಗೆ ಡೊನೇಷನ್ ಕಟ್ಟಬೇಕು, ಎಂಜಾಯ್ ಲೈಫ್ನ ಎಂಜಾಯ್ ಲೀಡ್ ಮಾಡಬೇಕು ಪೊಲೀಸರು ಕೂಡ, ಅವ್ರ ಫ್ಯಾಮ್ಲಿಲಿ ಕೂಡ. ಈಗ ಗಂಡನ ಯಾರೋ ಹೇಳಿರ್ತಾರೆ, ಈಗ ಏನಾಗುತ್ತೆ ಅವ್ನು ತಂದು ತಗೊ ಕೊಟ್ಬಿಡೋದು ಒಂದು ಸಿಮ್. ಸರ್, ಒಂದು ಸಿಮ್ ತಗೊಂಡೋಗಿ ಕೊಟ್ಟರೆ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಒಬ್ಬ ಕೈದಿ ಕಡೆಯಿಂದ ಬರುತ್ತೆ. ಆಮೇಲೆ ಅವ್ರಿಗೇನೋ ಕಷ್ಟ ಸುಖ ಅಂದಾಗ ಅವ್ರಿಗೆ ಫೋನ್ಪೇ ಗೂಗಲ್ ಪೇ ಹಾಕ್ಸ್ತಾರೆ ಅವರು. ಆಮೇಲೆ ಅವ್ರ ಲಕ್ಷಾಂತರ ರೂಪಾಯಿ ಆಸ್ತಿಗಳು ಇದಾವೆ ಅಲ್ಲಿ, ಅದು ತನಿಖೆ ಮಾಡಿ ಅದನ್ನೆಲ್ಲ. ಈಗ ರಾಷ್ಟ್ರೀಯ ತನಿಖೆನ ಮಾಡ್ತಾರೆ, ಕಾನೂನು ಅಂಗದಲ್ಲಿ ತನಿಖೆ ಮಾಡ್ತಾರೆ, ಗೊತ್ತಿಲ್ಲ. ಮಾನ್ಯ ಡಿ ಐ ಜಿ ಮತ್ತು ಡಿ ಜಿ ಪಿ ಅವ್ರಿಗೆ ನಾನು ನಾನು ರಿಕ್ವೆಸ್ಟ್ ಮಾಡೋದು, ಮನವಿಯನ್ನು ಮಾಡ್ಕೊಳ್ಳೋದಿಷ್ಟೇ. ಇಲ್ಲಿ ಎಲ್ಲ police ಅಧಿಕ ಇದ ಅಧಿಕಾರಿಗಳು ಕಷ್ಟಪಟ್ಟು ಶ್ರಮಪಟ್ಟು ಮಾಡ್ತಾವ್ರೆ, ಡ್ಯೂಟಿ ಕರ್ತವ್ಯ ಮಾಡ್ತಾವ್ರೆ. ಆದರೆ ಅಷ್ಟೇ ಫಿಫ್ಟಿ ಪರ್ಸೆಂಟು ಅಧಿಕಾರಿಗಳು ಕರಪ್ಷನಲ್ಲಿ ತುಂಬೋಗ್ಬಿಟ್ಟವ್ರೆ, ಇನ್ವಾಲ್ವ್ ಆಗ್ಬಿಟ್ಟವ್ರೆ. ಈಗ ಒಬ್ಬ ಯಾರೊಬ್ಬ ಮರ್ಡರ್ ಆಗ್ತಾನೆ ಅಂದರೆ ಒಬ್ಬ ಪೊಲೀಸರಿಗೆ ಒಳಗೆ ಜೈಲಲ್ಲಿ ಇರೋರಿಗೆ ಗೊತ್ತಿರುತ್ತೆ ಅದು. ಸರ್, ಒಳಗಡೆ ಸ್ಕೆಚ್ ಆಗಿ ಬರ್ತಾರೆ. ಒಬ್ಬ ಏರಿಯಾದಲ್ಲಿ ಒಂದು ಟೀ ಅಂಗಡಿ ಇರುತ್ತೆ, ಒಂದು ಬೇಕ್ರಿ ಇರುತ್ತೆ, ಅಲ್ಲಿ ಅಮಾಯಕರು ಯಾರು ಇರ್ತಾರೆ, ಒಬ್ಬ ಯಾರು ಇರ್ತಾನೆ ಅಲ್ಲಿ, ಅವನೇನು ಮಾಡ್ಬೇಕು ಅನ್ನೋದು ಒಬ್ಬ ಬೇಕ್ರಿಗೆ ಗೊತ್ತಿರುತ್ತೆ ಸರ್, ಒಬ್ಬ ಟೀ ಅಂಗಡಿಗೆ ಮೆಸೇಜ್ ಗೊತ್ತಿರುತ್ತೆ. ಆದರೆ police ಇಲಾಖೆಗೆ ಮೆಸೇಜ್ ಇಲ್ವಾ? ಸರ್ಕಾರಕ್ಕೆ ಮೆಸೇಜ್ ಇಲ್ವಾ? ಸರ್ಕಾರ ಯಾಕೆ ಇನ್ನೊಬ್ಬರ ಇನ್ನೊಬ್ಬರ ಗೂಬೆ ಕೂರ್ಸ್ಕೊಂಡು ಹೋಗ್ತೀರಾ ನೀವು?